ಮಹಾಮುನಿ ತಪೋವನ, ನಮ್ಮ ಕುಲ ಹಿರಿಯರಾದ ಸತ್ಯ ಹರಿಶ್ಚಂದ್ರ ಮಹಾರಾಜರ ಸತ್ಯವ್ರತ ಪ್ರಕಾಶಪಡಿಸಿದ ಇನಕುಲ ವಂಶವಿದಾತ, ತ್ರಿಶಂಕು ಸ್ವರ್ಗ ನಿರ್ಮಾತ, ರಾಜರ್ಷಿ ಪಟ್ಟದಿ ಮಹರ್ಷಿ ಪಟ್ಟವೇರಿದ ದೇವ ಮುನಿಗಣ ವಂದಿತ ತಮಗೆ ಈ ದಶರಥ ಮಹಾರಾಜನ ಅನಂತ ಪ್ರಣಾಮಗಳು. ಪೂಜ್ಯರೇ, ಆಸೀನರಾಗಿರಿ. ರಘುಕುಲವನ್ನು ಆಶೀರ್ವದಿಸಿ.
ಇಕ್ಷ್ವಾಕು ಕುಲದೀಪಿಕ ದಶರಥ ಮಹಾರಾಜ, ಆಕಾಶದಲ್ಲಿ ಸೂರ್ಯಚಂದ್ರರಿರುವವರೆಗೆ ನಿನ್ನ ಕುಲದ ಕೀರ್ತಿ ಮೆರೆಯುತ್ತಲೇ ಇರುತ್ತದೆ. ಭಗವಂತನ ವಿಶೇಷ ಅನುಗ್ರಹ ನಿಮ್ಮ ಕುಲದಿಂದ ಈ ಜಗತ್ತನ್ನೇ ಉದ್ಧಾರ ಮಾಡುತ್ತದೆ.
ಮಹಾಭಾಗ್ಯ ಮುನೀಂದ್ರ, ಮಹಾಭಾಗ್ಯ. ತಮ್ಮ ಪಾದಸ್ಪರ್ಶದಿಂದ ಈ ಅಯೋಧ್ಯೆಯೇ ಪುನೀತವಾಯಿತು. ತಮ್ಮ ಸೇವೆಗಾಗಿ ಸಮಸ್ತ ರಾಜಪರಿವಾರವೇ ಸಂತೋಷದಿಂದ ಸಿದ್ಧವಾಗಿದೆ. ತಮ್ಮ ಅಪೇಕ್ಷೆ ಏನೆಂದು ಅಪ್ಪಣೆ ಮಾಡಿದರೆ ನೆರವೇರಿಸಿ ಕೃತಾರ್ಥರಾಗುತ್ತೇವೆ.
ಬಹಳ ಸಂತೋಷ ಮಹಾರಾಜ. ಲೋಕ ಕಲ್ಯಾಣಾರ್ಥವಾಗಿ ನಾವು ನಮ್ಮ ಆಶ್ರಮದಲ್ಲಿ ಯಾಗವೊಂದನ್ನು ನಡೆಸಲು ಇಚ್ಛಿಸಿದ್ದೇವೆ. ಯಾಗವು ಸರಾಗವಾಗಿ ನಡೆಯಲು ತಮ್ಮಿಂದ ಸಹಾಯವನ್ನು ಅಪೇಕ್ಷಿಸಿ ನಾವು ಇಲ್ಲಿಗೆ ಆಗಮಿಸಿದ್ದೇವೆ.
ಧನ್ಯನಾದಿ ಮಹರ್ಷಿಗಳೇ, ಧನ್ಯನಾದಿ. ತಮ್ಮಂತಹ ಬ್ರಹ್ಮರ್ಷಿಗಳು ನಡೆಸುವ ಯಾಗಕ್ಕೆ ನಮ್ಮಿಂದ ಕಿಂಚಿತ್ ಸಹಾಯವಾದರೂ ಅದು ಅನಂತ ಫಲಗಳನ್ನು ನೀಡುತ್ತದೆ. ತಮ್ಮ ಅಪೇಕ್ಷೆಯನ್ನು ಮಹದಾನಂದದಿಂದ ನೆರವೇರಿಸುತ್ತೇನೆಂದು ಸರ್ವರ ಸಮಕ್ಷಮದಲ್ಲಿ ವಚನವನ್ನು ನೀಡುತ್ತಿದ್ದೇನೆ.
ಮಹಾರಾಜ, ಈಗ ತಾನೇ ನೀನೇ ಹೇಳಿದ ಹಾಗೆ ಕೊಟ್ಟ ಮಾತಿಗೆ ತಪ್ಪದ ನಿನ್ನ ವಂಶದ ಹಿರಿಯ ಹರಿಶ್ಚಂದ್ರ ಮಹಾರಾಜನಾಳಿದ ರಾಜ್ಯವನ್ನೇ ನೀನು ಆಳುತ್ತಿರುವೆ. ಸರ್ವರ ಸಮಕ್ಷಮದಲ್ಲಿ ವಚನವನ್ನಿತ್ತಿದ್ದೀಯೇ, ವಚನ ಭ್ರಷ್ಟನಾಗಬಾರದು.
<laughs> ಎಂದಿಗೂ ಇಲ್ಲ ಮುನೀಂದ್ರ, ಎಂದಿಗೂ ಇಲ್ಲ. ನಾವು ಕೊಟ್ಟ ಮಾತನ್ನು ಮೀರುವುದಿಲ್ಲ. ಏನು ಕೇಳಿದರೂ ಇಲ್ಲ ಎನ್ನುವ ಮಾತೇ ಇಲ್ಲ.
ನೀವು ನಡೆಸುವ ಯಾಗಕ್ಕೆ ಕೇಳಿದ ವಸ್ತುಗಳನ್ನೆಲ್ಲವೂ ನಾವು ಒದಗಿಸುತ್ತೇವೆ. ಸಹಸ್ರಾರು ಗೋವುಗಳನ್ನಾಗಲಿ, ರಾಜಭಂಡಾರದಲ್ಲಿರುವ ಲೆಕ್ಕವಿಲ್ಲದಷ್ಟು ಧನವನ್ನಾಗಲಿ, ದಾನ ಧರ್ಮಾದಿಗಳಿಗೆ ಬೇಕಾಗುವ ಚಿನ್ನ ಬೆಳ್ಳಿ ಮುಂತಾದ ದ್ರವ್ಯಗಳಾಗಲಿ, ಭೋಜನಾದಿಗಳಿಗೆ ಬೇಕಾಗುವ ಸಹಸ್ರಾರು ಬಂಡಿ ದವಸ ಧಾನ್ಯಗಳಾಗಲಿ, ಯಜ್ಞ ಯಾಗಾದಿಗಳಿಗೆ ಬೇಕಾಗುವ ತುಪ್ಪ, ಆಜ್ಯ, ದಧಿ, ಕ್ಷೀರ ಮುಂತಾದ ಯಜ್ಞ ಪದಾರ್ಥಗಳಾಗಲಿ ಎಷ್ಟು ಬೇಕಾದರೂ ನಾವು ಕೊಡುತ್ತೇವೆ.
ಮಹಾರಾಜ, ನೀನು ಅರುಹಿದ ಧನಧಾನ್ಯ ದ್ರವ್ಯಗಳ ಅಪೇಕ್ಷೆ ಕಿಂಚಿತ್ತೂ ನನಗಿಲ್ಲ. ನಾನು ನೆರವೇರಿಸುತ್ತಿರುವ ಯಾಗಕ್ಕೆ ಮಾರೀಚ ಸುಬಾಹು ಎಂಬ ರಾಕ್ಷಸರಿಬ್ಬರು ವಿಘ್ನವನ್ನುಂಟು ಮಾಡುತ್ತಿದ್ದಾರೆ. ಅವರಿಂದ ಯಾಗದ ರಕ್ಷಣೆಯಾಗಬೇಕು. ಅದರ ಸಲುವಾಗಿ ನಿನ್ನ ಪುತ್ರ ರಾಮಚಂದ್ರನನ್ನು ನನ್ನೊಂದಿಗೆ ಕಳುಹಿಸಿಕೊಡಬೇಕು.
ಏನಂತೀರಿ ಪೂಜ್ಯರೇ? ರಾಮನನ್ನು ರಾಕ್ಷಸರೊಂದಿಗೆ ಹೋರಾಡಲು ಕಳುಹಿಸುವುದೇ?
ಹೌದು ಮಹಾರಾಜ, ಯಾಗದ ರಕ್ಷಣೆ ರಾಮಚಂದ್ರನಿಂದಲೇ ನೆರವೇರಬೇಕು.
ಇಲ್ಲ ಇಲ್ಲ ಮುನೀಂದ್ರ, ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ ಮಹಾರಾಜ? ಮಾತು ಕೊಟ್ಟಿದ್ದೀಯ.
ಮಹಾನುಭಾವ, ನಾನು ಕೊಟ್ಟ ಮಾತಿನಂತೆಯೇ ನಿಮ್ಮ ಯಾಗಕ್ಕೆ ಖಂಡಿತ ನೆರವಾಗುತ್ತೇನೆ. ಆ ಯಾಗ ಕಂಟಕರಾದ ರಾಕ್ಷಸಾಧಮರನ್ನು ನಾನೇ ಸ್ವತಃ ಬಂದು ಸಂಹರಿಸುತ್ತೇನೆ.
ಯಾರಿಂದ ಯಾರ ಸಂಹಾರವಾಗಬೇಕೆಂದು ನಾವು ತೀರ್ಮಾನಿಸುತ್ತೇವೆ. ಯಾಗ ಮುಗಿಯುವವರೆಗೆ ಕೋಪದಿಂದ ಯಾರನ್ನೂ ಶಿಕ್ಷಿಸಬಾರದು ಎಂಬ ಸಂಕಲ್ಪ ಮಾಡಿದ್ದ ಕಾರಣಕ್ಕೆ ರಾಕ್ಷಸರ ಉಪಟಳವನ್ನು ತಡೆಯಲು ಸ್ವತಃ ನಾವೇ ನಿರ್ಬಂಧವನ್ನು ಹಾಕಿಕೊಂಡಿದ್ದೇವೆ. ಆದ ಕಾರಣಕ್ಕಾಗಿ ರಾಮಚಂದ್ರನನ್ನು ಕರೆದೊಯ್ಯಲು ಇಲ್ಲಿಗೆ ಆಗಮಿಸಿದ್ದೆ. ಮಹಾರಾಜ, ರಾಮಚಂದ್ರನನ್ನು ನನ್ನೊಡನೆ ಕಳುಹಿಸಿಕೊಟ್ಟು ಯಾಗವು ನಿರ್ವಿಘ್ನವಾಗಿ ನೆರವೇರಲು ಕಾರಣಕರ್ತನಾಗು.
ಮುನೀಂದ್ರ, ರಾಮನಿನ್ನೂ ಚಿಕ್ಕವನು, ಅವನಿಗೆ ಯುದ್ಧ ಮಾಡಿದ ಅನುಭವವಿಲ್ಲ. ಅದರಲ್ಲೂ ಮಹಾಮಾಯಾವಿಗಳಾದ ರಾಕ್ಷಸರೊಂದಿಗೆ ಯುದ್ಧ ಮಾಡುವ ಕಲ್ಪನೆ ಕೂಡ ಅವನಿಗಿಲ್ಲ. ಆದ್ದರಿಂದ ನಾನೇ
ರಾಮನನ್ನು ನನ್ನೊಡನೆ ಕಳುಹಿಸುವುದಿಲ್ಲ ಎಂದು ಬೇರೆ ಬೇರೆ ರೀತಿಯಲ್ಲಿ ಹೇಳುವ ಬದಲು ರಘುವಂಶದವನಾಗಿ ಯಾವ ವಿಶ್ವಾಮಿತ್ರನಿಗೆ ನಿನ್ನ ಹಿರಿಯ ರಾಜ ಕೊಟ್ಟ ಮಾತಿನಂತೆ ನಡೆಯುವ ಕಾರಣಕ್ಕೆ ರಾಜ್ಯವನ್ನು ತೊರೆದು ಪತ್ನಿಯನ್ನು ವಿಕ್ರಯಿಸಿದನೋ ಅಂತಹ ಹರಿಶ್ಚಂದ್ರ ಮಹಾರಾಜರ ಸಿಂಹಾಸನದಲ್ಲಿ ಕುಳಿತು ಕೊಟ್ಟ ಮಾತನ್ನು ನೆರವೇರಿಸಲಾರೆ ಎಂದು ನೇರವಾಗಿ ಹೇಳಿಬಿಡು. ದಶರಥ, ನಿನಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಡುತ್ತಿದ್ದೇನೆ. ಅಷ್ಟರಲ್ಲಿ ಒಂದು ತೀರ್ಮಾನಕ್ಕೆ ಬರುವುದು ಒಳ್ಳೆಯದು. ನಾನು ಸರಯೂ ನದಿ ದಂಡೆಯಲ್ಲಿ ಅರ್ಘ್ಯವನ್ನು ಬಿಟ್ಟು ಬರುತ್ತೇನೆ.
ಮುನೀಂದ್ರ,
ಮಹಾರಾಜ, ರಾಮಚಂದ್ರನನ್ನು ನನ್ನೊಡನೆ ಕಳುಹಿಸಿಕೊಟ್ಟು ಯಾಗವು ನಿರ್ವಿಘ್ನವಾಗಿ ನೆರವೇರಲು ಕಾರಣಕರ್ತನಾಗು.
ಮುನೀಂದ್ರ, ರಾಮನಿನ್ನೂ ಚಿಕ್ಕವನು. ಅವನಿಗೆ ಯುದ್ಧ ಮಾಡಿದ ಅನುಭವವಿಲ್ಲ. ಅದರಲ್ಲೂ ಮಹಾಮಾಯಾವಿಗಳಾದ ರಾಕ್ಷಸರೊಂದಿಗೆ ಯುದ್ಧ ಮಾಡುವ ಕಲ್ಪನೆ ಕೂಡ ಅವನಿಗಿಲ್ಲ. ಆದ್ದರಿಂದ ನಾನೇ
ರಾಮನನ್ನು ನನ್ನೊಡನೆ ಕಳುಹಿಸುವುದಿಲ್ಲ ಎಂದು ಬೇರೆ ಬೇರೆ ರೀತಿಯಲ್ಲಿ ಹೇಳುವ ಬದಲು ರಘುವಂಶದವನಾಗಿ ಯಾವ ವಿಶ್ವಾಮಿತ್ರನಿಗೆ ನಿನ್ನ ಹಿರಿಯ ರಾಜ ಕೊಟ್ಟ ಮಾತಿನಂತೆ ನಡೆಯುವ ಕಾರಣಕ್ಕೆ ರಾಜ್ಯವನ್ನು ತೊರೆದು ಪತ್ನಿಯನ್ನು ವಿಕ್ರಯಿಸಿದನೋ ಅಂತಹ ಹರಿಶ್ಚಂದ್ರ ಮಹಾರಾಜರ ಸಿಂಹಾಸನದಲ್ಲಿ ಕುಳಿತು ಕೊಟ್ಟ ಮಾತನ್ನು ನೆರವೇರಿಸಲಾರೆ ಎಂದು ನೇರವಾಗಿ ಹೇಳಿಬಿಡು. ದಶರಥ, ನಿನಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಡುತ್ತಿದ್ದೇನೆ. ಅಷ್ಟರಲ್ಲಿ ಒಂದು ತೀರ್ಮಾನಕ್ಕೆ ಬರುವುದು ಒಳ್ಳೆಯದು. ನಾನು ಸರಯೂ ನದಿ ದಂಡೆಯಲ್ಲಿ ಅರ್ಘ್ಯವನ್ನು ಬಿಟ್ಟು ಬರುತ್ತೇನೆ.
ಮುನೀಂದ್ರ,
ಆದಿತ್ಯ ಸವಿತಾ ಸೂರ್ಯಃ ಖಗಃ ಪುಷಾ ಗಭಸ್ತಿಮಾನ್ ಸುವರ್ಣಸದೃಶೋ ಭಾನುಃ ಸ್ವರ್ಣರೇಖಾ ದಿವಾಕರಃ ಹಿರಣ್ಯಗರ್ಭಃ ಶಿಶಿರಸ್ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋದಿತೇಹ ಪುತ್ರಃ ಶಂಖಃ ಶಿಶಿರನಾಶನಃ ಹರಿತಶ್ವಃ.
ಸಹೋದರ ಲಕ್ಷ್ಮಣ.
ಸಹೋದರ, ವಿಶ್ವಾಮಿತ್ರ ಮಹರ್ಷಿಗಳು ದಯಮಾಡಿಸಿದ್ದಾರೆ.
ಹಾಗಾದರೆ ಕೂಡಲೇ ಹೋಗಿ ಅವರ ಆಶೀರ್ವಾದವನ್ನು ಪಡೆಯೋಣ.
ಸಹೋದರ, ನಾವು ಅವರ ಆಶೀರ್ವಾದವನ್ನು ಪಡೆಯುತ್ತೇವೋ ಅಥವಾ ಅವರ ಕೋಪಕ್ಕೆ ಗುರಿಯಾಗುತ್ತೇವೋ ಎನಿಸುತ್ತಿದೆ.
ಏಕೆ ಲಕ್ಷ್ಮಣ? ಮಹಾಮುನಿಗಳು ಕೋಪಗೊಳ್ಳುವಂತಹ ಯಾವ ಕಾರ್ಯವನ್ನು ನಾವು ಮಾಡಲು ಸಾಧ್ಯವಿಲ್ಲವಲ್ಲ.
ಸಹೋದರ, ರಾಕ್ಷಸರಿಂದ ಅವರ ಯಾಗ ರಕ್ಷಣೆ ಮಾಡಲು ನೀನು ಅವರೊಂದಿಗೆ ತೆರಳಬೇಕು ಎಂಬುದು ಅವರ ಕೋರಿಕೆ. ಆ ಕೋರಿಕೆ ಏನೆಂದು ತಿಳಿಯದೆ ಅಪ್ಪಾಜಿ ಅವರಿಗೆ ವಾಗ್ದಾನ ಮಾಡಿದರು. ಆದರೆ ಈಗ ನೀನು ಚಿಕ್ಕವನು, ಚಿಕ್ಕವನು, ರಾಕ್ಷಸರೊಂದಿಗೆ ಯುದ್ಧ ಮಾಡುವುದು ಅಸಾಧ್ಯ, ಆದ್ದರಿಂದ ನಾನೇ ಬರುತ್ತೇನೆ ಎನ್ನುತ್ತಿದ್ದಾರೆ. ಆದರೆ ವಿಶ್ವಾಮಿತ್ರರು ಅವರ ಮಾತನ್ನು ಒಪ್ಪುತ್ತಿಲ್ಲ.
ಲಕ್ಷ್ಮಣ, ತಂದೆಯವರು ಕೊಟ್ಟ ಮಾತು ನೆರವೇರುವಂತೆ ಮಾಡಬೇಕಾದದ್ದು ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯ. ಅದೆಂಥ ಅಸಾಧ್ಯ ಕಾರ್ಯವೇ ಇರಲಿ, ನಾವು ಮುನೀಂದ್ರರೊಂದಿಗೆ ಹೋಗಲೇಬೇಕು. ಅದಕ್ಕಾಗಿ ತಂದೆಯವರನ್ನು ಕೂಡಲೇ ಕಂಡು ನಮ್ಮನ್ನು ಮಹರ್ಷಿ ವಿಶ್ವಾಮಿತ್ರರೊಂದಿಗೆ ಕಳುಹಿಸುವಂತೆ ನಾನವರಲ್ಲಿ ಪ್ರಾರ್ಥಿಸುತ್ತೇನೆ.
ಆಗಲಿ ಸಹೋದರ, ನಾನು ನಿನ್ನ ಅನುಜನಲ್ಲವೇ? ನಿನ್ನನ್ನು ಅನುಸರಿಸಲು ಅಪೇಕ್ಷಿಸುತ್ತೇನೆ.